ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಬಾಯಲ್ಲಿಟ್ಟರೆ ಸಾಕು ಕರಗಿ ಹೋಗುತ್ತೆ, ಆ ರೀತಿ ಒಂದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗುವಂಥದ್ದೇ ಒಂದು ರೆಸಿಪಿ, ಕೇರಳದ ಫೇಮಸ್ ಆಗಿರುವಂಥ ಒಂದು ರೆಸಿಪಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮರಗೆಣಸು ಬೇಕು. ಮೊದಲು ಮರಗೆಣಸಿನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಬೇಕು. ಲಾಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸಿದ್ದೀನಿ ಯಾವ ರೀತಿ ಅದನ್ನು ಕಟ್ ಮಾಡೋದು ಅಂತೆಲ್ಲ. ನೋಡಿ, ಈ ರೀತಿ ಕಟ್ ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿಬಿಟ್ಟು ಇದರ ಹೊರಗಿರುವಂತಹ ಸಿಪ್ಪೆ ತೆಗೆದ್ಬಿಟ್ರೆ ಆಯಿತು. ಅಂದರೆ ಇದು ತುಂಬಾ ನೋಡಿ ಒಳ್ಳೆ ಫ್ರೆಶ್ ಆಗಿರುವಂತಹ ಮರಗೆಣಸು ಯಾವ ರೀತಿ ಇದೆ ಅಂತ ನೋಡಿ. ಒಳಗಡೆ ಈ ರೀತಿ ಮಾಡಿಬಿಟ್ಟು ಈಸಿಯಾಗಿ ನಮಗೆ ಅದರ ಸಿಪ್ಪೆ ಎಲ್ಲ ತೆಗಿಬೋದು. ನಾನಿಲ್ಲಿ ಒಂದು ಈ ಸೈಜಲ್ಲಿರುವಂಥ ಒಂದು ಮರಗೆಣಸು ತಗೊಳ್ತಾ ಇರೋದು. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ತಗೋಬೋದು. ಇದರಲ್ಲಿ ಎಷ್ಟಾಗುತ್ತೆ ಅಂತ ನಿಮಗೆ ವಿಡಿಯೋ ನೋಡುವಾಗ ಗೊತ್ತಾಗ್ಬೋದಲ್ವಾ? ಅದಕ್ಕೆ ಅನುಗುಣವಾಗಿ ನೀವು ಜಾಸ್ತಿ ಬೇಕಿದ್ರೆ ಜಾಸ್ತಿ ತಗೊಳ್ಳಿ. ನೋಡಿ, ಅದನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡಿ ತಗೊಂಡು ಬಂದಿದ್ದೀನಿ. ಚೆನ್ನಾಗಿ ತೊಳೆದು ಕೂಡ ತಂದಿದ್ದೀನಿ. ನೆಕ್ಸ್ಟ್ ಇದನ್ನು ಬೇಯಿಸಬೇಕು. ಮೊದಲು ನೀರು ಬಿಸಿ ಮಾಡೋದಕ್ಕಿಡಿ. ನೀರು ಚೆನ್ನಾಗಿ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವಿಲ್ಲಿ ತೊಳೆದು ರೆಡಿ ಮಾಡಿಟ್ಟಿರುವಂತಹ ಮರಗೆಣಸನ್ನು ಇದಕ್ಕೆ ಹಾಕಬೇಕು. ನೋಡಿ, ನಾನು ಈ ರೀತಿ ಕಟ್ ಮಾಡ್ಕೊಂಡಿರೋದು, ಸ್ವಲ್ಪ ದೊಡ್ಡಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಸ್ಕ್ವೇರ್ ಪೀಸಲ್ಲಿ ಆ ರೀತಿ ಮಾಡಿರೋದು. ಇನ್ನು ಇದು ಬೇಯಲಿ. ಸ್ಟವ್ ಎಲ್ಲ ಆನ್ ಮಾಡಿಬಿಟ್ಟು ಆನ್ ಮಾಡಿದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳಿ. ಮೊದಲು ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೋಡಿ, ಇದಿವಾಗ ಸ್ವಲ್ಪ ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಬೆಂದಿದೆ ಅಂತ. ಅಂದರೆ ಇದು ಒಳ್ಳೆ ಬೇಯಬೇಕಂತ ಇಲ್ಲ, ಇವಾಗ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಜಸ್ಟ್ ಮುಟ್ಟುವಾಗ ಸ್ಮ್ಯಾಶ್ ಆ ರೀತಿ ಆದರೆ ಸಾಕು. ಜಸ್ಟ್ ಬೇಯಬೇಕು, ಆ ರೀತಿ ಬರಬೇಕು ಇದು ಮೊದಲು. ನೋಡಿ, ಚೆಕ್ ಮಾಡೋಣ. ಈ ರೀತಿ ಮುಟ್ಟುವಾಗ ನೋಡಿ ಈ ರೀತಿ ಬರಬೇಕು, ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನಾನು. ಆಫ್ ಮಾಡಿಬಿಟ್ಟು ಇದರಲ್ಲಿರುವ ನೀರನ್ನೆಲ್ಲ ತೆಗಿಬೇಕು, ಬಸಿದು ತೆಗಿಬೇಕು ನೀರು. ನಾನು ನೋಡಿ ಈ ರೀತಿ ತೆಗಿತಾ ಇದ್ದೀನಿ. ಫುಲ್ಲಾಗಿ ಇದರಲ್ಲಿರುವ ನೀರನ್ನೆಲ್ಲ ತೆಗಿಬೇಕು, ಅದು ಬೇಡ ನಮಗೆ ಇದು. ಅಂದರೆ ಮರಗೆಣಸು ಅದೇ ರೀತಿ ಮಾಡೋದು, ನಾವು ಬೇಯಿಸಿ ನೀರು ತೆಗೆದ್ಬಿಟ್ಟೆ ಉಪಯೋಗಿಸಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಅದರ ನೀರೆಲ್ಲ ತೆಗೆದ್ಬಿಟ್ಟು ನೆಕ್ಸ್ಟು ಅದೇ ಪಾತ್ರೆಗೆ ನಾನು ಇದನ್ನು ಹಾಕ್ತಾ ಇದ್ದೀನಿ. ಅದರಲ್ಲಿರುವ ನೀರನ್ನೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಆಮೇಲೆ ಉಪಯೋಗಿಸಬೇಕು ಆ ಪಾತ್ರ. ನೋಡಿ, ಅದೇ ಪಾತ್ರೆ ಇದು ಕಡಾಯಿಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಸಾಂಬಾರು ಈರುಳ್ಳಿ ಆದರೂ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವು, ಆಮೇಲೆ ಸ್ವಲ್ಪ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ಬೇಕಿದ್ರೆ ಆಮೇಲೆ ಪುನಃ ಸೇರಿಸ್ಬೋದು ನಿಮಗೆ. ಫುಲ್ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಉಪ್ಪೆಲ್ಲ ಹಾಕ್ಕೊಂಡಿದ್ದೀವಿ, ಆಮೇಲೆ ಬೇಕಿದ್ರೆ ಸೇರಿಸ್ಬೋದು. ನೆಕ್ಸ್ಟ್ ಇದಕ್ಕೆ ಮೇಯ್ನ್ ಆಗಿ ಬೇಕಾಗಿರೋದು ತೆಂಗಿನಕಾಯಿ ಹಾಲು. ನೋಡಿ, 1 ಕಪ್ಪು ತೆಂಗಿನಕಾಯಿ ಹಾಲು ತಗೊಂಡಿದ್ದೀನಿ. ಇದು ಇವಾಗ ನಾನು ಆ ಸೈಜಿಗೆ ತಗೊಂಡಿದ್ದೆ. ಅಂದರೆ ಈ ಮರ ಇದಿದೆಯಲ್ವ ಬೆಂದಿರುವಂತಹ ಮರಗೆಣಸು, ಅದು ಫುಲ್ಲಾಗಿ ಮುಳುಗಬೇಕು, ಆ ರೀತಿ ನಮಗೆ ಬೇಕು ಹಾಲು. ಇನ್ನು ಸ್ಟವ್ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಬಿಟ್ಟು ಇನ್ನು ಇದು ಚೆನ್ನಾಗಿ ತೆಂಗಿನಕಾಯಿ ಹಾಲಲ್ಲಿ ಬೇಯಬೇಕು. ನೋಡಿ, ಹಸಿಮೆಣಸಿನ್ಕಾಯಿ ಖಾರ ಬೇಕಿದ್ರೆ ಜಾಸ್ತಿ ಸೇರಿಸ್ಬೋದು ನಿಮಗೆ.
ನೋಡಿ, ಇನ್ನು ಇದರಲ್ಲೇ ಇದು ಚೆನ್ನಾಗಿ ಬೆಂದು ಸಿಗಬೇಕು ನಮಗೆ. ಬೆಂದಿದೆ, ಇನ್ನು ಇದರಲ್ಲಿ ಕೂಡ ಸ್ವಲ್ಪ ಹೊತ್ತು ಬೇಯಬೇಕು. ಅದಕ್ಕೆ ನಾನು ಹೇಳಿದ್ದು ಅಲ್ಲಿ ಫುಲ್ಲಾಗಿ ಬೇಯಬೇಕಾದ ಅವಶ್ಯಕತೆ ಇಲ್ಲ ಅಂತ. ನೋಡಿ, ವಾವ್, ನೋಡಿ ಸೂಪರ್ ಆಗಿರುವಂತಹ ಒಂದು paal kappa, ಕೇರಳದ ಫೇಮಸ್ ಆಗಿರುವಂತಹ paal kappa. ಅಂದರೆ ಪಾಲ್ ಅಂದರೆ ಹಾಲಲ್ಲಿ ಮಾಡುವಂತಹ ಮರಗೆಣಸು. ನೋಡಿ ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇನ್ನು ಇದಕ್ಕೊಂದು ಒಗ್ಗರಣೆ ಬೇಕು. ಸ್ವಲ್ಪ ಎಣ್ಣೆ ಬಿಸಿ ಮಾಡಿಬಿಟ್ಟು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ, ಅಥವಾ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳಿ. ಇನ್ನೊಂದು ಕೆಂಪು ಮೆಣಸಿನಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿದು ಫ್ರೈ ಆಗಲಿ. ಇನ್ನು ಇದನ್ನು ಇದಕ್ಕೆ ಹಾಕ್ಬಿಟ್ರೆ ಸೂಪರ್ ಆಗಿರುವಂತಹ paal kappa ರೆಡಿ ಆಗುತ್ತೆ. ತೆಂಗಿನಕಾಯಿ ಹಾಲಲ್ಲಿ ಮಾಡಿರುವಂತಹ ಮರಗೆಣಸು ಬಾಯಲ್ಲಿಟ್ಟರೆ ಸಾಕು ಕರಗಿ ಹೋಗುತ್ತೆ. ನೋಡಿ ಎಷ್ಟೊಂದು ಕ್ರೀಮಿ ಆಗಿದೆ ಅಂತ. ಖಂಡಿತ ಇದನ್ನು ಒಂದ್ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಯಾಕಂದರೆ ಅಷ್ಟೊಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಇದು. ಇದು ನಮಗೆ ಹಾಗೇ ತಿನ್ಬೋದು, ಎಲ್ಲ ಉಪ್ಪು ಎಲ್ಲ ಕರೆಕ್ಟ್ ಆಗಿದೆ, ಖಾರ ಎಲ್ಲ ಇದೆ. ಅಥವಾ ನಿಮಗೆ ಗ್ರೇವಿ ಜೊತೆ ಬೇಕಿದ್ರೆ ಖಾರ ಚಟ್ನಿ, ಅಥವಾ ಮೇಯ್ನಾಗಿ ನಾವು ಫಿಶ್ ಕರಿ ಜೊತೆ ಇದನ್ನು ಸರ್ವ್ ಮಾಡೋದು. ನಾನ್ ವೆಜ್ ಆದರೆ ಒಳ್ಳೆ ಖಾರ ಫಿಶ್ ಕರಿ ಜೊತೆ ಇದನ್ನು ಸರ್ವ್ ಮಾಡಿಬಿಟ್ರೆ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.